ನಮ್ಮನ್ನು ಸಹ ನಮ್ಮ ಮುಖಂಡರು ಸ್ವಲ್ಪ ಮಾತಾಡುವಾಗ ರೈತರ ಬಗ್ಗೆ ಎಚ್ಚರಿಕೆಯಿಂದ ಮಾತಾಡಬೇಕು. ರೈತರು ನೀವು ಒಳ್ಳೇದು ಮಾಡದೇ ಇದ್ರು ಪರವಾಗಿಲ್ಲ, ನಾನು ದೊಡ್ಡ ಮುಖಂಡರು ಇದೇ ಹೇಳ್ತೀನಿ, ಅಟ್ಲೀಸ್ಟ್ ಅವ್ರನ್ನ ದುಡಿದು ರಾತ್ರಿ ಆದರೂ ಬೇವು ಸುರಿಸಿ ಹೊಟ್ಟೆ ಊಟ ಇಲ್ಲದೆ ಕಷ್ಟಪಡಂತ ಜನಾಂಗ ಅವ್ರನ್ನ ಅವಮಾನಿಸತಕ್ಕಂಥ ಮಾತುಗಳನ್ನ ಮಾತಾಡಬಾರ್ದು ಅಂತ ನನ್ನ ರಿಕ್ವೆಸ್ಟು. ಇದು ಒಂದು ಆಗಿದೆ ನಮ್ಮ ಈ ರಾಜ್ಯದಲ್ಲಿ. ಒಬ್ಬ ಮುಖಂಡರು ಏನ್ರಿ ತಿಂತೀರ ರೈತರು ಹೊಟ್ಟೆಗೆ ಅಂತೇಳಿ ಜನಾಂಗದ ಬಗ್ಗೆ ಮಾತಾಡ. ಅವತ್ತೇ ನಾನು ಹೇಳಿದೆ, ಈ ರಿಫರ್ಕೇಶನ್ ಕಂಪ್ಲೀಟ್ ನಮ್ಮ ಪಾರ್ಲಿಮೆಂಟ್ ಚುನಾವಣೆ ಬೀಳ್ತದೆ ಅಂತ. ಆ ಒಂದು ಮಾಡಿರ್ತಕ್ಕಂಥ ಆ ಒಂದು ಭಾಷಣ ಅದು ಪಾರ್ಲಿಮೆಂಟ್ ಚುನಾವಣೆ ವೇಳೆಯಲ್ಲಿ ಅದು ಯಾರು ಯಾರು ಅಂತ ಹಿರಿಯರು ತಾವು ಮುಖಂಡರು ಗಮನಿಸಿ ಅದನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಆದರೆ AICC ಗಮನಕ್ಕೂ ತಂದು ಇಂಥ ಜನ ವಿರೋಧಿ, ರೈತ ವಿರೋಧಿ ಹೇಳಿಕೆಗಳನ್ನ ಕೊಡ್ತಕ್ಕಂಥ ಈ ವ್ಯಕ್ತಿತ್ವಗಳನ್ನ ಸರಿಪಡಿಸಬೇಕು. ಆ ಸರಿಪಡಿಸಿದ್ರೆ ಮಾತ್ರ ನಮ್ಗೆ ಇನ್ನೂ ಹೆಚ್ಚಿನ ಮತ ಬರ್ತಕ್ಕಂಥದ್ದು. ಆಮೇಲೆ ಈಗ ಅಭಿವೃದ್ಧಿ ನಾವು ಒಳ್ಳೆ chikkaballapura ತಾಲೂಕಿನಲ್ಲಿ ಚಿಂತಾಮಣಿ, ಬಾಗೇಪಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿ ನಡೀತಾ ಇದೆ. ಸ್ವಲ್ಪ chikkaballapura ತಾಲೂಕಲ್ಲಿ ಕುಂಠಿತ ಆಗಿದೆ ಅನ್ನೋದು ಎಲ್ಲರೂ ಮಾತಲ್ಲೂ ಎಲ್ಲರ ಬಾಯಲ್ಲೂ ಬರ್ತಾ ಇರ್ತಕ್ಕಂಥದ್ದು. ದಯವಿಟ್ಟು ಇದಕ್ಕೆ ವಿಶೇಷವಾಗಿ ನಮ್ಮ ಮಿನಿಸ್ಟ್ರು, ಈಗ ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ರಕ್ಷಾ ಮತ್ತು ಅವರು ಸೀತಾರಾಮ್ ಅವರು ಮುಂದೆ ತೆಗೆದುಕೊಂಡ್ರೆ ನಾವು ರಾತ್ರಿ ಹಗಲು ದುಡಿದು ಮುಂಬರುವ ದಿನಗಳಲ್ಲಾದ್ರೂ ನಾವು ಗುರಿ ಸಾಧನೆ ಮಾಡೋದಕ್ಕೆ ನಾವು ಮುಂದೆ ನಿಂತೀವಿ, ಧೈರ್ಯವಾಗಿ ಕಷ್ಟಪಡ್ತೀವಿ ಅನ್ನೋ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಾವು ಮಾಡ್ತೀವಿ.